ನಮಸ್ಕಾರ ಸ್ನೇಹಿತರೆ, ನಾನು ಶ್ರೀಗೌರಿ ಭಾರ್ಗವ ಮಾತಾಡ್ತಾ ಇದ್ದೀನಿ. ಭಗವಂತನ ಜೊತೆಗಿನ ಭಾವನೆಯ ಆ ಬಾಂಧವ್ಯ ಅಲೌಕಿಕವಾದ್ದು. ಅದನ್ನ ಅನುಭವಿಸಿದವ್ರಿಗೆ ಅದು ರುಚಿ ಗೊತ್ತಿರೋದು, ಅದರ ರುಚಿ. ಇಲ್ಲಿ ದತ್ತ ಭಕ್ತರೊಬ್ಬರು ಒಂದು ಲೇಖನವನ್ನ ಬರೆದು ಕಳಿಸಿದ್ದಾರೆ. ಅದನ್ನು ನಾನು ಓದ್ತೀನಿ. ಅವರು ಏನು ಬರೆದಿದಾರೋ ಅದನ್ನ ಓದ್ತಾ ಹೋಗ್ತೀನಿ. ಲೇಖನೆಯ ಶೀರ್ಷಿಕೆಯ ಹೆಸರು ನಾನು ನನ್ನ ದತ್ತ. ಬಹಳ ಭಾವುಕಳಾಗಿ ಈ ಲೇಖನವನ್ನ ಬರೀತಿದ್ದೀನಿ. ಇದರಲ್ಲಿನ ಒಂದೊಂದು ಪದವೂ ನನ್ನದು ಅನ್ನೋ ಹೆಗ್ಗಳಿಕೆಯ ಹೊರೆ ಹೊತ್ತು ನಿಂತಿಲ್ಲ. ದತ್ತ ತನ್ನನ್ನ ಅತ್ರಿ ಮಹರ್ಷಿಗೆ ಕೊಟ್ಕೊಂಡ, ಆದರೆ ನಾನು ನನ್ನನ್ನೇ ದತ್ತನಿಗೆ ಕೊಟ್ಕೊಂಡಿದ್ದೀನಿ. ಹರ್ಷ ಚಿತ್ತದಿಂದ ಭಾರವಾದ ನನ್ನ ಹೃದಯದ ಮಾತಿನ ಭಾವನೆ ಅಕ್ಷರಗಳಾಗಿ ಸಂತೋಷದ ಅಶ್ರುಧಾರೆಯೊಂದಿಗೆ ಲೇಖನಿಯ ಮೂಲಕ ಹೊರಹೊಮ್ಮುತ್ತಿದೆ. ನನಗೆ ಬುದ್ಧಿ ಬಂದಾಗ್ಲಿಂದ ನನ್ನಮ್ಮ ಗುರುಚರಿತ್ರೆಯನ್ನ ಪಾರಾಯಣ ಮಾಡ್ತಿದ್ದನ್ನ ಕೇಳಿದ್ದೆ. ಆದರೆ ಚರಿತ್ರೆಯ ವಿಭೂತಿ ಯೋಗ ಮಾತ್ರ ನನ್ನ ಮನಸ್ಸಿಗೆ ನಾಟಿತ್ತು. ಯಾಕೋ ಗೊತ್ತಿಲ್ಲ, ನನಗೆ ಲಲಿತಾ ಸಹಸ್ರನಾಮ, ತ್ರಿಶತಿ, ವಿಷ್ಣು ಸಹಸ್ರನಾಮ, ಭಗವದ್ಗೀತೆ, ಇತರೆ ಸ್ತೋತ್ರಗಳು ಈ ರೀತಿಯದನ್ನ ಪಾರಾಯಣ ಮಾಡೋ ಆಸೆ ಇತ್ತೇ ಹೊರತು ಗುರುಚರಿತ್ರೆಯನ್ನ ಪಾರಾಯಣ ಮಾಡಬೇಕು ಅಂತ ಅನ್ನಿಸೇ ಇರಲಿಲ್ಲ. ಕಾಲ ಹೀಗೇ ಸಾಗ್ತಿತ್ತು. ನನಗೆ ಇಪ್ಪತ್ತೊಂದು ವರ್ಷ ವಯಸ್ಸಿಗೆ ಮದುವೆಯಾಯಿತು. ನಂತರ ಎರಡು ಮಕ್ಕಳಾದವು. ದೊಡ್ಡವಳು ಮಗಳು, ಎರಡನೆಯವನು ಮಗ. ನನಗೂ ಎಲ್ಲರಂತೆ ಜೀವನದ ಸುಖ ದುಃಖಗಳ ಪರಿಚಯವಾಯ್ತಾ ಪರಿಚಯವಾಗ್ತಾ ಹೋಯ್ತು. ಮಗನಿಗೆ ಸುಮಾರು ಎರಡರಿಂದ ಮೂರು ವರ್ಷದೊಳಗಿತ್ತು. ಒಂದು ದಿನ ಗುರುವಾರ ಸಂಜೆ ಗುರುಚರಿತ್ರೆಯನ್ನ ಓದೋ ಹಂಬಲ ಆಯಿತು. ಶ್ರೀಯುತ ನರಸಿಂಹಮೂರ್ತಿಯವರಿಂದ, ಅಂದರೆ ದತ್ತನ ಮನೆ ಅಂತನೇ ಪ್ರಸಿದ್ಧಿ ಹೊಂದಿರೋ ಮನೆ ಅದು. ಆ ಮನೆಯ ನರಸಿಂಹಮೂರ್ತಿಯವರಿಂದ ಕೊಡಲ್ಪಟ್ಟ ಅತಿ ಸಣ್ಣ ಗುರುಚರಿತ್ರೆ ಪುಸ್ತಕವನ್ನ ಓದ್ದೆ. ನನ್ನ ಗಂಡನ ಮನೆಯವರು ಅತಿ ಸಂಸ್ಕಾರವಂತರು. ಯಾವ ಸತ್ಕಾರ್ಯಕ್ಕೂ ಈ ಮನೆಯಲ್ಲೂ ನನಗೆ ವಿರೋಧ ಇರಲಿಲ್ಲ. ಇದೇ ಸಮಯಕ್ಕೆ ಬೆಂಗಳೂರಿನ ಶ್ರೀ ಶ್ಯಾಮಭಟ್ಟರು ಬರೆದಿದ್ದ, ಅಂದ್ರೆ ಕನ್ನಡಕ್ಕೆ ಅನುವಾದಿಸಿದ್ದ ಶ್ರೀ ವಾಸುದೇವಾನಂದ ಸರಸ್ವತಿಯವರ ಗುರು ಸಂಹಿತೆ ನಮ್ಮ ಮನೆಯನ್ನ ಸೇರಿತ್ತು.
ದತ್ತ ನನ್ನ ಪಾಲಿಗೆ ಬಂದ. ಆ ಗ್ರಂಥವನ್ನ ನಾವು ದಂಪತಿಗಳು ಸ್ವಲ್ಪ ಸ್ವಲ್ಪವೇ ಓದೋಕೆ ಶುರು ಮಾಡಿದ್ವಿ. ಅಮೃತದ ರುಚಿ ಗೊತ್ತಿಲ್ಲ, ಆದ್ರೆ ದತ್ತ ಅನ್ನೋ ಅಮೃತಕ್ಕೆ ಅಡಿಕ್ಟ್ ಆಗ್ಬಿಟ್ವಿ. ಅಂದಿನಿಂದ ನಮ್ಮ ಮಾನಸಿಕ, ದೈಹಿಕ ಹಾಗೆ ವ್ಯಾವಹಾರಿಕ ಜೀವನದಲ್ಲೂ ದತ್ತ ಚೈತನ್ಯವೇ ತುಂಬುತ್ತಾ ಬಂತು. ದತ್ತ ನಮಗೆ ದೃಢತೆಯನ್ನ ಕೊಡ್ತಾ ಬಂದ. ಗುರುಚರಿತ್ರೆಯ ಪಾರಾಯಣ ನನ್ನ ಜೀವನದ ಹೊಸ ಮೈಲಿಗಲ್ಲು. ಗುರು ಸಂಹಿತೆಯನ್ನ ಪೂರ್ಣವಾಗಿ ಪಾರಾಯಣ ಮಾಡಿದ್ವಿ. ಒಂದು ಸಾರಿ ಓದಿದ್ರೆ ಬಿಡೋ ಮನಸ್ಸೇ ಆಗಲಿಲ್ಲ, ಮತ್ತೊಮ್ಮೆ ಮಗದೊಮ್ಮೆ ಓದ್ತಾ ಇದ್ದೆ. ನಂತರ ಒಂದು ಸಣ್ಣ ಫೋಟೋವನ್ನ ಇಟ್ಕೊಂಡು ಪೂಜೆ ಮಾಡ್ತಿದ್ದೆ. ಅನುಭವದ ಸರಮಾಲೆಯನ್ನೇ ದತ್ತ ನನಗೆ ಕೊಡೋಕೆ ಶುರು ಮಾಡ್ದ. ಅನ್ಯಥಾ ಭಾವಿಸಬೇಡಿ, ದತ್ತನನ್ನ ಏಕವಚನದಲ್ಲೇ ಹೇಳ್ತಿದ್ದೀನಿ ಅಂತ. ಯಾಕೆಂದ್ರೆ ಅವನನ್ನ ಮಗುವಾಗಿ ನೋಡಿದ್ದೀನಿ. ಯಾರೊಂದಿಗೂ ಹೆಚ್ಚಾಗಿ ಮಾತಾಡೋಕೆ ಅವಶ್ಯವಿರದೆ ಹೆಚ್ಚಾಗಿ ಮಾತಾಡೋಕೆ ನನಗೆ ಚಿಕ್ಕ ವಯಸ್ಸಿನಿಂದಲೂ ಇಷ್ಟ ಇರಲಿಲ್ಲ. ಆದ್ರಿಂದ ಎಲ್ಲವನ್ನೂ ಅವನಿಗೆ ಹೇಳ್ತಿದ್ದೆ. ಅವನ ಜೊತೆ ಮಾತಾಡಿ ನಗ್ತಿದ್ದೆ. ನೋವಾದ್ರೆ ಅವನಿಗೇ ಹೇಳಿ ಅಳ್ತಿದ್ದೆ. ಆಗೇನು ಈಗಲೂ ಹಾಗೆ ಮಾಡ್ತಿದ್ದೀನಿ, ಮುಂದೆಯೂ ಅಷ್ಟೇ. ಯಾಕೋ ಗೊತ್ತಿಲ್ಲ, ದತ್ತನ ಬಗ್ಗೆ ಮಾತಾಡ್ತಿದ್ರೆ ನನ್ನ ಕಣ್ಣಿನಿಂದ ಧಾರಾಕಾರವಾಗಿ ನೀರು ಸುರಿಯುತ್ತೆ. ಕೇಳೋಕೆ ಹೇಳೋಕೆ ನನಗೆ ಎಲ್ಲವೂ ಅವನೇ. ನನ್ನ ಸಂಸಾರದಲ್ಲಿ ಪ್ರೀತಿ ವಿಶ್ವಾಸಕ್ಕೇನೂ ನನಗೆ ಕೊರತೆ ಇಲ್ಲ. ಆದ್ರೆ ಅತಿಯಾದ ಸ್ನೇಹ ದತ್ತನಿಂದ ನನಗೆ ಸಿಕ್ತು. ನನ್ನ ಮನಸ್ಸಿಗೆ ಕಿಂಚಿತ್ತ ಬೇಸರವಾದರೂ ಅವನು ಅದನ್ನ ದೂರ ಮಾಡ್ತಾನೆ. ಎಲ್ಲಾನು ಅವನಿಗೆ ಹೇಳ್ತೀನಿ. ಬೇಜಾರು ಮಾಡ್ಕೋಬೇಡಿ, ಇದನ್ನ ಓದೋರು ಅಥವಾ ಕೇಳೋರು ದತ್ತನ ಬಗ್ಗೆ ಹೇಳ್ತಾ ಹೋದ್ರೆ ನನಗೆ ನಿಲ್ಲಿಸೋಕೆ ಆಗಲ್ಲ. ಏನಿವಳು ಪುರಾಣ ಅನ್ಕೋಬೇಡಿ, ಮುಂದೆ ನನ್ನ ಅನುಭವಗಳನ್ನ ಹೇಳ್ತಾ ಹೋಗ್ತೀನಿ. ಸಪ್ತಾಹ ಮಾಡೋಕೆ ಶುರು ಮಾಡಿದೆ. ಗಾಣಗಾಪುರ ಎಲ್ಲಿದೆಯೋ ಹೇಗಿದೆಯೋ ನಮಗೆ ಗೊತ್ತಿರಲಿಲ್ಲ. ನನ್ನನ್ನ ಮೊದಲು ಸ್ವಪ್ನದ ಮೂಲಕ ಗಾಣಗಾಪುರಕ್ಕೆ ಕರ್ಕೊಂಡು ಹೋದ ನನ್ನ ದತ್ತ. ದತ್ತ ಹಾಗೆ ನನ್ನ ಮೊದಲ ಕನಸು. ಸ್ನೇಹಿತರೆ, ಒಂದೇ ಒಂದು ಕ್ಷಣ ಈ ಕನಸನ್ನ ಓದುವಾಗ ನಿಮ್ಮೆರಡು ಕಣ್ಣುಗಳನ್ನ ಮುಚ್ಚಿ ಆ ಕನಸನ್ನ ನೀವು ಅನುಭವಿಸಿ.
ಯಾಕೆ ಅಂದ್ರೆ ಆ ಕನಸು ಮನಸ್ಸಿನ ಬಾಗಿಲನ್ನ ತಟ್ಟಿ ಅದರ ಮೂಲಕ ನಿಮ್ಮ ಕಣ್ಣುಗಳಿಂದ ಎರಡು ಹನಿ ಅಶ್ರುಧಾರೆಯಾಗಿ ಬರುತ್ತೆ. ನಿಮಗೂ ಆ ಅನುಭವ ಬಂದೇ ತೀರತ್ತೆ. ಒಂದು ದಿನ ರಾತ್ರಿ ಮಲಗಿದ್ದಾಗ ನನಗೆ ಕನಸಿನಲ್ಲಿ ಕಂಡದ್ದು ಬರೀ ಕಗ್ಗತ್ತಲು. ಆ ಕತ್ತಲಿನ ಮಧ್ಯದಲ್ಲೂ ಒಂದು ಸಣ್ಣ ಬೆಳಕಿನ ಚುಕ್ಕಿ ಕಾಣಿಸ್ತು. ನಾವು ಆಕಾಶದಲ್ಲಿ ನಕ್ಷತ್ರ ನೋಡಿದ್ರೆ ಹೇಗೆ ಕಾಣಿಸುತ್ತೋ ಹಾಗೆ ಇಡೀ ಭೂಮಿಯ ಮೇಲೆ ನಾನೊಬ್ಬಳೇ ನಿಂತಿದ್ದೆ. ಆದ್ರೆ ಆತಂಕ, ಆ ಆತಂಕ, ಭಯ ಏನೂ ನನ್ನ ಮನಸ್ಸಿನಲ್ಲಿ ಇರಲಿಲ್ಲ. ಆ ದೊಡ್ಡ ಪ್ರದೇಶದಲ್ಲಿ ಆ ಬೆಳಕು ಮುಂದೆ ಮುಂದೆ ನನ್ನ ಹತ್ತಿರವಾಗ್ತಾ ಬಂತು. ಆ ಬೆಳಕು ಬಹಳ ಪ್ರಕಾಶಮಾನವಾಯಿತು. ನಂತರ ಒಂದು ಸ್ತ್ರೀ ರೂಪವನ್ನ ತಾಳಿತು. ಆಕೆ ನನ್ನೆಡೆಗೆ ಬರ್ತಾ ಇದ್ಲು. ಇದ್ದಕ್ಕಿದ್ದ ಹಾಗೆಯೇ ಆಕೆ ಪುರುಷಾಕೃತಿಯಲ್ಲಿ ಕಂಡು ಬಂದ್ಲು. ಅವನಿಗೆ ಒಂದೇ ಮುಖ, ಎರಡು ಕೈಗಳು, ನಮ್ಮ ಹಾಗೆ. ಆದ್ರೆ ನಾರು ಮಡಿ ಹುಟ್ಟಿದ್ದ, ಜಟೆ, ಜನಿವಾರ, ರುದ್ರಾಕ್ಷಿ, ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಕಮಂಡಲ ಹಿಡಿದು ಹಾಗೇ ನಡೆದು ಬರ್ತಿದ್ದ. ಅವನಿಗೆ ಇದ್ದಕ್ಕಿದ್ದ ಹಾಗೆ ಮೂರು ಮುಖಗಳು, ಆರು ಕೈಗಳು, ದಂಡ, ಕಮಂಡಲ ಎಲ್ಲವೂ ಕಾಣಿಸ್ತು. ಆದ್ರೆ ಇದ್ದಕ್ಕಿದ್ದ ಹಾಗೆ ಮತ್ತೆ ಮುದ್ದಾದ ಮೂರು ಮುಖದ ಮಗುವಾದ. ನನ್ನ ಹತ್ತಿರಕ್ಕೆ ಬರ್ತಾ ಬರ್ತಾ ನಾನು ನಿನ್ನ ದತ್ತ ಅಂದ. ನನಗೆ ಅವನನ್ನ ಮುಟ್ಟೋ ಆಸೆ ಆಯ್ತು. ನಾನು ಅವನ ಹತ್ತಿರಕ್ಕೆ ಹೋಗೋ ಆಸೆಯಿಂದ ಮುಂದರಿದಾಗ ಅವನು ಹಾಗೇ ಮಾಯವಾದ. ನಾನು ಅತ್ತು ಅತ್ತು ಸುಸ್ತಾದೆ. ಕನಸೂ ಮುಗೀತು. ಎಚ್ಚರವಾದೆ. ಕನಸು ಅಂತ ಗೊತ್ತಾದ ಮೇಲೆ ನನ್ನ ಮುಂದೆ ದತ್ತನಿಲ್ಲ. ಆದ್ರೆ ದತ್ತನನ್ನ ಮುಟ್ಟಲಿಲ್ಲ ಅನ್ನೋ ಬೇಸರದ ಕಣ್ಣೀರು ನನ್ನ ಮುಖವನ್ನ ನಿಜವಾಗಿಯೂ ಒದ್ದೆ ಮಾಡಿತ್ತು. ದತ್ತ ನನ್ನ ಪಾಲಿಗೆ ಇದನೇ ಅನ್ನೋ ಭಾವ ದೃಢವಾಗಿ ಮನಸ್ಸಿನಲ್ಲಿ ಮನೆ ಮಾಡ್ತು. ದತ್ತನ ಚರಿತ್ರೆಯ ಸಪ್ತಾಹ ಪಾರಾಯಣ ನಿಲ್ಲಿಸದೇ ಮಾಡ್ತಾ ಇದ್ದೆ. ಸ್ನೇಹಿತರೆ, ಈ ಅನುಭವದ ಕಥಾನಕವನ್ನ ಮತ್ತೊಮ್ಮೆ, ಅಂದರೆ ಮುಂದುವರೆದ ಭಾಗವನ್ನ ಈ ವಾರದಲ್ಲೇ, ಅಂದರೆ ಗುರುವಾರವೇ ಶ್ರವಣ ಮಾಡೋಣ. ನಮಸ್ಕಾರ.